ಕಳೆದ ಡಿಸೆಂಬರ್ 31 ಚಿಕ್ಕಮಗಳೂರು ಜಿಲ್ಲೆ ರಂಗೇನಹಳ್ಳಿಯಲ್ಲಿ ಮಹಿಳೆ ಮೇಲೆ ಅತ್ಯಾಚಾರ ಯತ್ನ ನಡೆದಿತ್ತು. ಪಕ್ಕದ ಮನೆಯ ನಿವಾಸಿ 27 ವರ್ಷದ ಕೃಷ್ಣ ಎಂಬವನು ಮಹಿಳೆ ಮೇಲೆ ಅತ್ಯಾಚಾರಕ್ಕೆ ಯತ್ನಿಸಿದ್ದ. ಈ ವೇಳೆ ಮಹಿಳೆ ಜೋರಾಗಿ ಕೂಗಿಕೊಂಡಿದ್ದಾಳೆ. ಸುತ್ತಮುತ್ತಲಿನ ಮನೆಯವರು ಆಗಮಿಸ್ತಾ ಇದ್ದಂತೆ ಕಾಮುಕ ಕೃಷ್ಣ ಅಲ್ಲಿಂದ ಎಸ್ಕೇಪ್ ಆಗಿದ್ದಾನೆ. ಈ ಸಂಬಂಧ ಕಳೆದ 3ರಂದು ಸಂತ್ರಸ್ತೆ ತರೀಕೆರೆ ತಾಲೂಕಿನ ಲಕ್ಕವಳ್ಳಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಳು. ಪ್ರಕರಣ ದಾಖಲಿಸಿಕೊಂಡಿದ್ದ ಪೊಲೀಸರು ಆರೋಪಿಗಾಗಿ ಚಿಕ್ಕಮಗಳೂರು ಡಿವೈಎಸ್ಪಿ ನೇತೃತ್ವದಲ್ಲಿ ಒಂದು ತಂಡವನ್ನ ರಚನೆ ಮಾಡಿದ್ದರು. ಆದರೆ ಪ್ರಕರಣ ದಾಖಲಾಗಿ 15 ದಿನಗಳಾದರೂ ಕೂಡ ಆರೋಪಿ ಪತ್ತೆಯಾಗಿರಲಿಲ್ಲ. ಇದರಿಂದ ನೊಂದ ಮಹಿಳೆ ಕುಟುಂಬಸ್ಥರು ಬೆಂಗಳೂರಿಗೆ ಆಗಮಿಸಿ ನ್ಯಾಯಕ್ಕಾಗಿ ಪೊಲೀಸ್ ಮಹಾನಿರ್ದೇಶಕ ಓಂ ಪ್ರಕಾಶ್ ಅವರನ್ನ ಭೇಟಿ ಮಾಡಿದ್ರು. ಜೊತೆಗೆ ಆರೋಪಿಯನ್ನ ಲಕ್ಕವಳ್ಳಿ ಪೊಲೀಸರು ಇನ್ನೂ ಕೂಡ ಬಂಧಿಸದೇ ಇರೋದರ ಬಗ್ಗೆ ತಿಳಿಸಿದ್ರು. ದೂರಿಗೆ ಸ್ಪಂದಿಸಿದ ಡಿಜಿ ಓಂ ಪ್ರಕಾಶ್ ದೂರವಾಣಿ ಮುಖಾಂತರ ಚಿಕ್ಕಮಗಳೂರು ಎಸ್ಪಿಗೆ ಆರೋಪಿಯನ್ನ ತಕ್ಷಣ ಬಂಧಿಸುವಂತೆ ಸೂಚಿಸಿದ್ದು, ಸದ್ಯ ಎಸ್ಪಿ ಅಣ್ಣಾಮಲೈ ಆರೋಪಿ ಕೃಷ್ಣನ ಪತ್ತೆಗಾಗಿ 2 ವಿಶೇಷ ತಂಡ ರಚಿಸಿ ತಲೆಮರೆಸಿಕೊಂಡ ಕೃಷ್ಣನಿಗಾಗಿ ಹುಡುಕಾಟ ನಡೆಸ್ತಾ ಇದ್ದಾರೆ. ಕಳೆದ ಡಿಸೆಂಬರ್ 31 ಚಿಕ್ಕಮಗಳೂರು ಜಿಲ್ಲೆ ರಂಗೇನಹಳ್ಳಿಯಲ್ಲಿ ಮಹಿಳೆ ಮೇಲೆ ಅತ್ಯಾಚಾರಕ್ಕೆ ಯತ್ನಪಟ್ಟಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಹಿಳೆಯ ಪಕ್ಕದ ಮನೆಯ ನಿವಾಸಿ, ನಾವೀಗ ಬಲಬದಿಯ ಭಾವಚಿತ್ರ ನೋಡ್ತಾ ಇರುವಂತಹ ವ್ಯಕ್ತಿ ಕೃಷ್ಣ ಅಂತ, ಈತ ಅತ್ಯಾಚಾರಕ್ಕೆ ಪ್ರಯತ್ನ ಪಟ್ಟಂತಹ ಆರೋಪ ಆತನ ಮೇಲಿದೆ. ಈ ವೇಳೆ ಆತ ಈ ರೀತಿಯ ದುಷ್ಕೃತ್ಯಕ್ಕೆ ಮುಂದಾದಾಗ ಮಹಿಳೆ ಜೋರಾಗಿ ಕಿರುಚಿಕೊಂಡಿದ್ದ ಪರಿಣಾಮ ಸುತ್ತಮುತ್ತಲಿನ ಮನೆಯವರು ಅಲ್ಲಿ ಆಗಮಿಸಿ ಕಾಮುಕ ಕೃಷ್ಣ ಅಲ್ಲಿಂದ ಪರಾರಿಯಾಗಿದ್ದಾನೆ. ಈ ಸಂಬಂಧ ಕಳೆದ 3ರಂದು ಸಂತ್ರಸ್ತೆ ತರೀಕೆರೆ ಪೊಲೀಸ್ ಠಾಣೆಗೆ ದೂರು ಕೊಟ್ಟರು ಕೂಡ ಪ್ರಕರಣ ದಾಖಲಿಸಿಕೊಂಡಿದ್ದ ಪೊಲೀಸರು ಆರೋಪಿಯ ಪತ್ತೆಗೆ ಮಾತ್ರ ಮುಂದಾಗಿರಲಿಲ್ಲ. ಆರೋಪಿಗಾಗಿ ಚಿಕ್ಕಮಗಳೂರು ಡಿವೈಎಸ್ಪಿ ನೇತೃತ್ವದಲ್ಲಿ ಒಂದು ತಂಡ ರಚನೆ ಮಾಡಲಾಗಿತ್ತು. ಆದರೆ 15 ದಿನಗಳಾದರೂ ಕೂಡ ಆರೋಪಿ ಪತ್ತೆಯಾಗಿರಲಿಲ್ಲ. ಇದರಿಂದ ನೊಂದ ಮಹಿಳೆ ಕುಟುಂಬಸ್ಥರು ಬೆಂಗಳೂರಿಗೆ ಆಗಮಿಸಿ ಪೊಲೀಸ್ ಮಹಾನಿರ್ದೇಶಕ ಓಂ ಪ್ರಕಾಶ್ ಅವರನ್ನ ಭೇಟಿಯಾದ್ರು. ಜೊತೆಗೆ ಆರೋಪಿಯನ್ನ ಲಕ್ಕವಳ್ಳಿ ಪೊಲೀಸರು ಇನ್ನೂ ಕೂಡ ಬಂಧಿಸದೇ ಇರೋದರ ಬಗ್ಗೆ ದೂರನ್ನ ಕೊಟ್ಟರು. ಆಗ ಸ್ಪಂದಿಸಿದಂತಹ ಡಿಜಿ ಓಂ ಪ್ರಕಾಶ್ ದೂರವಾಣಿ ಮುಖಾಂತರ ಚಿಕ್ಕಮಗಳೂರು ಎಸ್ಪಿಗೆ ಆರೋಪಿಯನ್ನ ತಕ್ಷಣ ಬಂಧಿಸುವಂತೆ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ.